ಲಕ್ಷ್ಮೇಶ್ವರ ನಗರದಲ್ಲಿ ಸರಣಿ ಕಳ್ಳತನ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ನಗರದ ಜನನಿಬಿಡ ಸಿಗ್ಲಿ ಕ್ರಾಸ್ ಹತ್ತಿರ ಅಂಗಡಿಗಳ ಸರಣಿ ಕಳ್ಳತನ ನಡೆದ ಘಟನೆ ಮಂಗಳವಾರ ಮಧ್ಯರಾತ್ರಿ ಜರುಗಿದೆ. ನಗರದ Ganesh Iyengar bakery, Alankar general stores, big Mishra ಹಾಗೂ ವಿನಾಯಕ್ ಡಿಜಿಟಲ್ ಜೆರಾಕ್ಸ್ ಅಂಗಡಿಗಳ ಮೇಲ್ಛಾವಣಿಯ ತಗಡಿನ ಸೀಟುಗಳನ್ನು ಕತ್ತರಿಸಿದ ಕಳ್ಳರು ಒಳಗೆ ಇಳಿದು ಗಲ್ಲಾಪೆಟ್ಟಿಗೆಯಲ್ಲಿದ್ದ ನಗದು ದೋಚಿಕೊಂಡು ಪರಾರಿಯಾಗಿದ್ದಾರೆ. ಅಲ್ಲದೆ ಲಕ್ಷ್ಮೇಶ್ವರ ನಗರದ ಲಕ್ಷ್ಮೀನಗರದ ಮಂಜುಳಾ ಹೂಗಾರ್ ಅವರ ಮನೆಯಲ್ಲೂ ಸಹ ಕಳ್ಳತನ ಮಾಡಿದ್ದಾರೆ. ಕಳ್ಳರು ಮನೆಯಲ್ಲಿದ್ದ 4 ತೊಲೆ ಬಂಗಾರ ಹಾಗೂ ನಗದು ಕಳ್ಳತನ ಮಾಡಿದ್ದಾರೆಂದು ತಿಳಿದು ಬಂದಿದೆ. ಈ ಕುರಿತು ಲಕ್ಷ್ಮೇಶ್ವರದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಕಳ್ಳರ ಪತ್ತೆಗಾಗಿ ಬಲೆ ಬೀಸಿದ್ದಾರೆ. ವರದಿ ನಾಗರಾಜ್ ಹಣಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.